ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಇವತ್ತು 18/4/2024ರಂದು ಕಟ್ಟಿರುವ ಹೂವಿನ ಬೆಲೆಯ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಎಲ್ಲ ಮಾರುಕಟ್ಟೆಯಲ್ಲಿ ಸೆಂಟ್ ಎಲ್ಲ ಹೂವಿನ ಬೆಲೆ ಮಾರಿಗೆ 200 ರೂಪಾಯಿ. ಅದೇ ರೀತಿ ಬೆಳ್ಳಂಟಿ ಹೂವಿನ ಬೆಲೆ ಮಾರಿಗೆ 150 ರೂಪಾಯಿ. ಪೂರ್ಣಿಮಾ ಹೂವಿನ ಬೆಲೆ ಮಾರಿಗೆ 180 ರೂಪಾಯಿ. ಆಸ್ಟ್ರೇಲಿಯಾ ಹೂವಿನ ಬೆಲೆ ಮಾರಿಗೆ 200 ರೂಪಾಯಿ. ಚಾಂದಿನಿ ಹೂವಿನ ಬೆಲೆ ಮಾರಿಗೆ 200 ರೂಪಾಯಿ. ರೆಡ್ ರೂಬಿ ಮಾರಿಗೆ 220 ರೂಪಾಯಿ. ಕನಕಾಂಬರ ಕೆಜಿ ಬಿಡಿ 700 ರೂಪಾಯಿ. ಅದೇ ರೀತಿ ಪೂರ್ಣಿಮಾ ವೈಟ್ ಮಾರಿಗೆ 180 ರೂಪಾಯಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನಕಾಂಬರ ಕಟ್ಟಿರ್ತಕ್ಕಂಥದ್ದು 80 ರೂಪಾಯಿ. ಸುಗಂಧರಾಜ ನಾಟಿ 230, ಬಾದಾಮಿ 250 ರೂಪಾಯಿ. ರೆಡ್ ರೋಸ್ 150 ರೂಪಾಯಿ, ಯೆಲ್ಲೋ ರೋಸ್ 180 ರೂಪಾಯಿ. ಅದೇ ರೀತಿ ಕಾಕಡ 900 ರೂಪಾಯಿ, ದುಂಡು ಮಲ್ಲಿಗೆ 900 ರೂಪಾಯಿ, ಸೂಜಿ ಮಲ್ಲಿಗೆ 900. ಕಾಕಡ ಕಟ್ಟಿದ್ದು 120 ರೂಪಾಯಿ, ಪತ್ರೆ 60 ರೂಪಾಯಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆಂಡು ಹೂವು 80 ರೂಪಾಯಿ. ಧನ್ಯವಾದಗಳು.